ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಒಂದು Ashok Leyland Bada Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಇದೆ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರೀ.
ಇಪ್ಪತ್ತ?
ನಾಲ್ಕು ಇದೆ ಇದೆ ಇದೆ.
ಇಪ್ಪತ್ನಾಲ್ಕು ಹೊಸ ಗಾಡಿನಾ? ಸಿಂಗಲ್ ಓನರ್ ಅಣ್ಣ?
ಒಂದು.
ಹಲೋ.
ಹಾಂ ಸರ್, ಹೇಳ್ರಿ.
ಅಣ್ಣ.
ಸಿಂಗಲ್ ಸಿಂಗಲ್ ಓನರ್ ರೀ ಗಾಡಿ?
ಸಿಂಗಲ್ ಓನರ್. ಡಿಸೆಂಬರ್ ಮೂವತ್ತಕ್ಕೆ ಗಾಡಿ ತಂದಿದ್ದೇವೆ ಅದನ್ನು ಮೂವತ್ತೊಂದಕ್ಕೆ.
ಹ್ಞೂ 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 ಹೌದಾ?
ಹ್ಞೂ, ಗಾಡಿ ಅದು.
ಟ್ವೆಂಟಿ ತ್ರೀ ಡಿಸೆಂಬರಾ?
ಹಾಂ.
ಓಕೆ ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಅಲ್ಲಣ್ಣ, ಇರೋದು ನಾ ಐದು ತಿಂಗ್ಳದ್ದು ಗಾಡಿ ಇದೆ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗೇ ಇದೆ.
ಲೋನ್ ಐತಾ?
ಹಾಂ, ಲೋನ್ ಇದೆ.
ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ ಐ?
ತಿಂಗ್ಳಾ ದೇಡ್ನೂರು ರೂಪಾಯಿ ಕಮ್ಮಿ ಇಪ್ಪತ್ತು ಸಾವಿರ ಐತೆ ಅಣ್ಣ ಅದು.
ಇಪ್ಪತ್ತು ಸಾವಿರ ಬರ್ತಿದೆಯಾ?
ಹಾಂ, ದೇಡ್ನೂರು ರೂಪಾಯಿ ಕಮ್ಮಿ ಇದೆ ಇಪ್ಪತ್ತು ಸಾವಿರಕ್ಕೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಏನಣ್ಣ?
ಗಾಡಿ ಓಡಿರೋದು?
ಗಾಡಿ ಓಡಿರೋದು ಹತ್ತು ಸಾವಿರ ಹೊಡೈತೇನ ಅದು?
ಸಾವಿರದ ಐದುನೂರು.
ಹತ್ತು ಸಾವಿರದ ಐದುನೂರು ಹೊಡೈತಣ್ಣ.
ಟೈರ್ಗಳನ್ನು?
ಹತ್ತು ಸಾವಿರದ ಐದುನೂರು.
ಟೈರ್ಗಳು ಸರ್, ಇದು ಟೈರ್ಸು?
ಟೈರೆಲ್ಲ ಓಕೆ ಇದಾವೆ ಅಣ್ಣ, ಐದು ಟೈರ್ ಇದ್ದಾವೆ.
ಯಾವ್ದು, I four I ತ್ರೀನೇ ಇದು?
ಏನಣ್ಣ?
ಗಾಡಿ I ತ್ರೀನ I four ಇದು?
ಅಣ್ಣ, ಗಾಡಿ ರನ್ನಿಂಗ್ ಆಗಿದ್ದು ಹತ್ತು ಸಾವಿರದ ಐನೂರು ಕಿಲೋಮೀಟ್ರ.
ಅದಲ್ಲ, ಇದು ದೋಸ್ತು I four I ತ್ರೀನೇ ಇದೆ ಬಡ ದೋಸ್ತು?
Dost I two I two I two I two.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Hubli Nalodi.
ಯಾವುದು?
Nalawadi.
Nalawadi. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ, ಒಂದು ಲಕ್ಷ ಹತ್ತು ಸಾವಿರ ಬಂದರೆ ಕೊಡ್ತೀವಿ. ನಿಮ್ಮ ಇದು ಅಂದರೆ ನಿಮ್ಮ ಕಡೆ ಹೇಳ್ತಾ ಇದೀವಿ ನಾವು, ಲಾಸ್ಟ್ ಇಷ್ಟೇ ಕೊಡೋದು.
ಒಂದು ಲಕ್ಷ ಹತ್ತು ಸಾವಿರ ಕೊಟ್ಟರೆ ಗಾಡಿ ಕಂಟಿನ್ಯೂ ಕೊಡ್ತೀರಾ?
ನೀವು ಅದ್ರೊಳಗೆ ಕಮ್ಮಿ ಆಗೋಲ್ಲ, ನಿಮಗೆ ಹೇಳ್ತೀನಿ. ನೀವು ಅದ್ರ ಮೇಲೆ ಒಂದು ಲಕ್ಷ ಮೂವತ್ತು ಸಾವಿರ ಹಾಕಿ, ಒಂದು ಲಕ್ಷ ಹತ್ತು ಸಾವಿರ ಬಂದರೆ ಗಾಡಿ ಕೊಡ್ತೀವಿ.
ಒಂದು ಹತ್ತಕ್ಕೆ ಫೈನಲ್ ಕೊಡ್ತೀರಾ?
ಒಂದು ಲಕ್ಷ ಫೈನಲ್.
ಲೋನ್ ಕಂಟಿನ್ಯೂ?
ಲೋನ್ ಕೊಡ್ತೀನಿ.
ಹ್ಞೂ, ಐ ಟೂನ ಇದು?
ಹಾಂ, I to ಅಣ್ಣ, ಹೊಸ ಗಾಡಿ.
ಹ್ಞೂ ಹ್ಞೂ
ಎಲ್ಲ ಸಿಸ್ಟಮ್ ಇದೆ, ರಿವರ್ಸ್ ಗೇರ್ ಸಿಸ್ಟಮ್ ಇದೆ, ಟಿ ವಿ ಸಿಸ್ಟಮ್ ಇದೆ. ಅದರಲ್ಲಿ ಹಾಸ್ಪಿಟ್ ಕನೆಕ್ಟ್ ಮಾಡಿ ಕಾರಲ್ಲಿ ಇರುತ್ತಲ್ಲ
ಹಾಂ ಹಾಂ
ಇದೆ.
ಸೆಂಟ್ರಲ್ ಲಾಕು ಎಲ್ಲ.
Central lock.
Reverse camera.
Okay okay, update ಮಾಡ್ತೀವಿ ನಾ ಗಾಡಿನ.
ಹ್ಞೂ ಅಣ್ಣ.
ನಮ್ಮ ಬಂದರೆ ಅಗ್ರಿಮೆಂಟ್ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಲೋನ್ ಕಂಟಿನ್ಯೂ ಮೇಲೆ.
ಹಾಂ, ಆಯ್ತು ಅಣ್ಣ.